ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಾಸಿಯಾ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪಿತವಾಗಿದ್ದು ಎಪ್ಪತ್ತೈದು ವರ್ಷಗಳ ಇತಿಹಾಸ ಹೊಂದಿದೆ ಹಾಗೂ ಪ್ರಸ್ತುತ ಅಮೃತ ಮಹೋತ್ಸವ ವರ್ಷ ಆಚರಿಸ್ತಾ ಇದೆ. ಇದು MSME ವಲಯಕ್ಕೆ ಎಪ್ಪತ್ತೈದು ವರ್ಷಗಳ ಅಚಲ ಬೆಂಬಲ ಮತ್ತು ಬದ್ಧತೆಯನ್ನ ಸೂಚಿಸ್ತಾ ಇದೆ. ಈ ಮೈಲಿಗಲ್ಲು ಕಾರ್ಯಕ್ರಮವನ್ನ ಶನಿವಾರದ ಹದಿನೇಳನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಗೆ ಜ್ಞಾನಜ್ಯೋತಿ ಸಭಾಂಗಣ, ಸೆಂಟ್ರಲ್ ಕಾಲೇಜ್ ಆವರಣ, ಪ್ಯಾಲೇಸ್ ರಸ್ತೆ, ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಕಾಸಿಯ ಅಮೃತ ಮಹೋತ್ಸವ ಸಮಾರಂಭವನ್ನ karnataka ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಶ್ರೀ Siddaramaiah ನವರು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಡಿ ಕೆ ಶಿವಕುಮಾರ್, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು, karnataka ಸರ್ಕಾರ, ಶ್ರೀ ಶರಣಪ್ಪ ದರ್ಶನಾಪುರ, ಮಾನ್ಯ ಸಣ್ಣ ಕೈಗಾರಿಕಾ ಸಚಿವರು, ಶ್ರೀ ಟಿ ರಘುಮೂರ್ತಿ, ಶಾಸಕರು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕೆಎಸ್ಎಸ್ಐಡಿಸಿ ಮತ್ತು ಶಾಸಕರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಕೃಷ್ಣರವರು ಗೌರವಾನ್ವಿತ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ.
ಆಗಿದೆ. ಹಾಗೆಯೇ ನಮ್ಮ ರಾಷ್ಟ್ರದ ಜಿ ಎಸ್ ಟಿಗೆ ಶೇಕಡ ಇಪ್ಪತ್ತೆಂಟಕ್ಕೂ ಹೆಚ್ಚು ನಮ್ಮ ಕೊಡುಗೆ ಇದೆ. ಮತ್ತು ರಾಷ್ಟ್ರದ ರಫ್ತಿನಲ್ಲಿ ಶೇಕಡ ಐವತ್ತರಷ್ಟು ನಮ್ಮ ಸಣ್ಣ ಮತ್ತು ಸೂಕ್ಷ್ಮ ಕೈಗಾರಿಕೆಗಳು ಪಾಲು ಪಾಲಿದೆ. ಹೆಸರಿನಲ್ಲಿ ಸಣ್ಣ ಅಂತ ಕೈಗಾರಿಕೆಗಳು ಇದ್ದರೂ ಕೂಡ ಹೆಚ್ಚು ಯಶಸ್ಸನ್ನು ನಮ್ಮ ಕೈಗಾರಿಕೆಗಳು ನಮ್ಮ ರಾಷ್ಟ್ರದ ಏಳಿಗೆಗೆ ಮತ್ತು ಎಕಾನಮಿಗೆ ಕೊಡ್ತಾ ಇದೆ. ಮತ್ತು ಈ ಎಜುಕೇಟೆಡ್ ಮತ್ತು ಅನ್ಎಜುಕೇಟೆಡ್ ಅಂದರೆ ವಿದ್ಯೆ ವಿದ್ಯೆ ಇಲ್ಲದೇ ಇರೋರು ಕೂಡ ನಾವು ಟ್ರೈನ್ ಅಪ್ ಮಾಡಿ ಅವರನ್ನು ಕೂಡ ನಾವು ಕೈಗಾರಿಕೆಗಳಲ್ಲಿ ನಾವು ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲೆಲ್ಲ, ರಾಷ್ಟ್ರದಲ್ಲಿ ಎಲ್ಲ ಕಡೆ ನಾವು ಈ ಸಣ್ಣ ಕೈಗಾರಿಕೆಗಳು ಈ ರೀತಿಯ ಒಂದು ಮೂವ್ಮೆಂಟಲ್ಲಿ ತೊಡಗಿಸ್ಕೊಂಡಿದೆ. ನಮ್ಮ ದೇಶ ಈಗಾಗಲೇ ನಮ್ಮ ವಿಶ್ವದಲ್ಲಿ ಐದನೇ ಅತಿ ಹೆಚ್ಚು ಐದನೇ ಸ್ಥಾನದಲ್ಲಿದೆ ಎಕಾನಮಿ ರೇಟ್ ಎಕಾನಮಿಯಾಗಿ. ಇದು ಮೂರನೇ ಸ್ಥಾನಕ್ಕೆ ಹೋಗಬೇಕು ಅಂತ ನಮ್ಮ ರಾಜ್ಯದ ರಾಷ್ಟ್ರದ ಪ್ರಧಾನಿಗಳ ಆಶಯ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕೈಗಾ ಸಣ್ಣ ಕೈಗಾರಿಕೆಗಳ ಕೈಗಾರಿಕೆಗಳ ಕೊಡುಗೆ ಬಹಳಷ್ಟಿದೆ. ಹೆಚ್ಚು ಹೆಚ್ಚು ಸಣ್ಣ ಕೈಗಾರಿಕೆಗಳು ಸ್ಥಾಪನೆ ಆದಷ್ಟು, ಈಗ ನಮಗೆ ಗೊತ್ತಿರೋಂಗೆ ಅತಿ ಹೆಚ್ಚು ಹ್ಯೂಮನ್ ರಿಸೋರ್ಸಸ್ ಒಳಗೊಂಡಿರುವ ನಮ್ಮ ದೇಶ ಭಾರತ ದೇಶ, ಎಂಪ್ಲಾಯ್ಮೆಂಟ್ ಅವರಿಗೆ ಸಕ್ಕ ತಕ್ಕಂಥ ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡಿದ್ರೆ ಮಾತ್ರ ನಾವು ಎಕಾನಮಿಲಿ ನಾವು ಹೆಚ್ಚು ಯಶಸ್ಸನ್ನು ಕಾಣಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಬಹಳ ಅತಿ ದೊಡ್ಡ ರೋಲನ್ನು ನಾವು ಸಣ್ಣ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಮಾಡೋದಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಕಳೆದ ಎಪ್ಪತ್ತೈದು ವರ್ಷಗಳಿಂದ ನಾವು ಹಲವಾರು ರಾಜ್ಯ ಸಂಸ್ಥೆಗಳು ಕೂಡ ನಮಗೆ ರಾಜ್ಯ ಸರ್ಕಾರ ನಮಗೆ ಡೈರೆಕ್ಟ್ ಮೆಂಬರ್ಶಿಪ್ ಕೊಟ್ಟಿದೆ ಮತ್ತು ನಮಗೆ ಪ್ರಾತಿನಿಧ್ಯ ಕೊಟ್ಟಿದೆ. ಇದರೆಲ್ಲ ಉಪಯೋಗ ಮಾಡಿಕೊಂಡು ನಮ್ಮ ರಾಜ್ಯದ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿಗೆ ನಾವು ಸತತವಾಗಿ ರಾಜ್ಯ ಸರ್ಕಾರದೊಡನೆ ಮತ್ತು ರಾಜ್ಯ ಸರ್ಕಾರದ ಸಂಸ್ಥೆಗಳೊಡನೆ ಮತ್ತು ಉದ್ಯಮಿಗಳೊಡನೆ ಸತತವಾಗಿ ಸಂಪರ್ಕದಿಂದ ನಾವು ಶ್ರಮಿಸ್ತಾ ಇದ್ದೇವೆ. ಅದಲ್ಲದೆ ತಮಗೆ ಗೊತ್ತಿರೋ ಇತ್ತೀಚೆಗೆ ನಾವು ಬೇರೆ ಸೆಕ್ಟರ್, ನಿಮಗೆ ಸಾಫ್ಟ್ವೇರ್ ಸೆಕ್ಟರ್ ಬಂದ ಮೇಲೆ ಬೇರೆ ಸೆಕ್ಟರ್ಗಳಲ್ಲಿ ನಮ್ಮ ಯುವಕ ಯುವತಿಯರ ಅಟ್ರಾಕ್ಷನ್ ಬಹಳ ಕಡಿಮೆ ಆಗಿದೆ.
ಆ ನಿಟ್ಟಿನಲ್ಲಿ ನಾವು ಮತ್ತೆ ಅವರನ್ನ ಸಣ್ಣ ಕೈಗಾರಿಕೆಗಳಿಗೆ ಸೆಳೀಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಹೆಚ್ಚು ಕೈಗಾರಿಕೆಗಳು ಪ್ರ- ಸಾ- ಪ್ರಾರಂಭ ಆಗಬೇಕು. ಅದರಿಂದ ಮಾತ್ರ ನಾವು ಹೆಚ್ಚು ಹೆಚ್ಚು ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡೋದಕ್ಕಾಗುತ್ತೆ. ಅದರಲ್ಲೂ ಕೂಡ ನಮ್ಮ ಹಳ್ಳಿಗಾಡಿನ ಯುವಕ ಯುವತಿಯರಿಗೆ ಸ್ಕಿಲ್ಸ್ ಏನಿಲ್ಲ, ಅವ್ರಿಗೆ ಕೂಡ ಸ್ಕಿಲ್ ಟ್ರೈನಿಂಗ್ ಕೊಟ್ಟು, ಕೌಶಲ್ಯ ಇದು ಟ್ರೈನಿಂಗ್ ಕೊಟ್ಟು ಕೂಡ ನಾವು ಅವ್ರನ್ನ ಕೈಗಾರಿಕೆಗೆ ತಗೊಳ್ತಾ ಇದ್ದೀವಿ. ಅದಲ್ಲದೆ ತಮ್ಮ ರಾಜ್ಯದ ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು ಮತ್ತು ಈ ಪದವಿ ಪದವಿ ಕಾಲೇಜುಗಳಲ್ಲಾಗ್ಬೋದು, ಯುವಕ ಯುವತಿಯರಿಗೆ ಕೈಗಾರಿಕೆಗಳಿಂದ ಪ್ರಾರಂಭ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆಗಳಿದೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಆಗಲಿ, ರಾಜ್ಯಕ್ಕೆ ಆಗಲಿ, ರಾಷ್ಟ್ರಕ್ಕೆ ಆಗಲಿ, ಅದರಿಂದ ಎಷ್ಟೆಲ್ಲ ಅನುಕೂಲತೆಗಳಾಗ್ತದೆ, ಅದರ ಕೊಡುಗೆ ಏನಿದೆ, ಅದರ ಅದಕ್ಕೋಸ್ಕರ ಅದು ಇಂಪಾರ್ಟೆನ್ಸ್ ಕೂಡ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅವರನ್ನ ಕೈಗಾರಿಕೆಗಳಿಗೆ ಆ, ಸೆಳಿಬೇಕು ಸೆಳೆಯುವಂಥ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ನಾವು ಈಗ ಈ ನಿಟ್ಟಿನಲ್ಲಿ ನಾವು ನಮ್ಮ ಬ- ತುಮಕೂರು ರೋಡಲ್ಲಿರುವ ದಾಬಸ್ಪೇಟೆಯಲ್ಲಿ ಸುಮಾರು ನಾಲ್ಕೂವರೆ ಎಕರೆಯಲ್ಲಿ ನಾವು ಕೌಶಲ್ಯ ಕೌಶಲ್ಯ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಸಣ್ಣ ಕೈಗಾರಿಕೆಗಳಿಗೆ ಬೇಕಾದ ಇಂಡಸ್ಟ್ರಿ ರೆಡಿ ಆಗಿರುವಂಥ ಎಂಪ್ಲಾಯೀಸ್ ಅನ್ನು ಪ್ರೊವೈಡ್ ಮಾಡೋದಕ್ಕೆ ವಿದ್ಯಾವಂತರು ಮತ್ತು ಅವಿದ್ಯಾವಂತರು ಎರಡೂ ರೀತಿ ನಮ್ಮ ಯುವಕ ಯುವತಿಯರಿಗೆ ಅಲ್ಲಿ ನಾವು ಕೌಶಲ್ಯ ಸ್ಕಿಲ್ ಟ್ರೈನಿಂಗ್ ಕೊಟ್ಟು, ಆರು ವಿವಿಧ ರೀತಿಯ ಕೌಶಲ್ಯಗಳ ರೀತಿಯಲ್ಲಿ ನಾವು ಟ್ರೈನಿಂಗ್ ಕೊಟ್ಟು ನಾವು ಅವರನ್ನ ಇಂಡಸ್ಟ್ರಿಗಳಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ, ಮಾಡ್ತಿದ್ದೀವಿ. ಆ ಕೇಂದ್ರವನ್ನ ಈಗಾಗಲೇ ಅಭಿವೃದ್ಧಿ ನಮ್ಮ ಕನ್ಸ್ಟ್ರಕ್ಷನ್ ಕೊನೆಯ ಹಂತದಲ್ಲಿದೆ. ಮುಂದಿನ ತಿಂಗಳು ನಾವು ಅದನ್ನು ನಾವು ಅದನ್ನ ನಾವು ಓಪನ್ ಮಾಡೋರಿದ್ದೇವೆ. ಅದಲ್ಲದೆ ಒಂದು ಐವತ್ತು ಸಾವಿರದ ಅಡಿಯಷ್ಟು ದೊಡ್ಡದಾದ ಒಂದು ನಮ್ಮ ವಸ್ತು ಪ್ರದರ್ಶನ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ನಮಗೆ ಗೊತ್ತಿರೋ ಹಾಗೆ ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಕೇಂದ್ರ, ದೊಡ್ಡ ದೊಡ್ಡ ಕೇಂದ್ರಗಳಲ್ಲಿ ಆಯೋಜನೆ ಮಾಡೋದು ಬಹಳ ಕಷ್ಟ. ಯಾಕೆಂದ್ರೆ ಬಹಳ ಎಕ್ಸ್ಪೆನ್ಸಿವ್ ಅದು. ನಮ್ಮ ನಮ್ಮ ಹಣಕಾಸಿನ ಇತಿಮಿತಿಗಳಿಗೆ ಒಳಗೊಂಡು ನಾವು ನಮ್ಮ ಸಣ್ಣ ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳ ಪ್ರಾಡಕ್ಟ್ಸ್ ಅನ್ನು ಪರಿಚಯ ಮಾಡಬೇಕು ಮತ್ತು ಅದರಿಂದ ಕೈಗಾರಿಕೆಗೆ ಒಳ್ಳೆಯದಾಗಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಐವತ್ತು ಸಾವಿರಷ್ಟು ವಿಶಾಲವಾದ ಒಂದು ವಸ್ತು ಪ್ರದರ್ಶನ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ. ಇವೆಲ್ಲವನ್ನು ನಾವು ಮುಂದಿನ ತಿಂಗಳು ನಾವು ಅದನ್ನ ನಾವು ಓಪನ್ ಮಾಡ್ತಾ ಇದ್ದೇವೆ. ಅದಲ್ಲದೆ ನಾವು ನಮ್ಮ ಇದು ಎಲ್ಲ ಡಿಸ್ಟ್ರಿಕ್ಟ್ ಕೇಂದ್ರಗಳಲ್ಲೂ ಕೂಡ ನಾವು ಈ ನಮ್ಮ ಈ ಕಿವಿ ಕೇಂದ್ರದ ಮತ್ತು ರಾಜ್ಯದ ಸರ್ಕಾರದ ಮತ್ತು ಬ್ಯಾಂಕಿಂಗ್ ಸಂಸ್ಥೆಗಳ ಈ ಯೋಜನೆಗಳೇನಿರ್ತದೆ, ಏನೆಲ್ಲ ತೊಂದರೆ, ಏನೆಲ್ಲ ನಮ್ಮ ಅನುಕೂಲತೆಗಳನ್ನು ಮಾಡ್ತಾ ಇದ್ದಾರೆ, ಇದರಲ್ಲಿ ಇಂಟ್ರೆಸ್ಟ್ ಕಡಿಮೆ ಇರ್ತದೆ, ಯಾವ ಇಂಡಸ್ಟ್ರಿ ಸಬ್ಸಿಡಿಗಳು ಏನು ಬರ್ತದೆ, ಯಾವ ರೀತಿ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು, ಎಕ್ಸ್ಪೋರ್ಟ್ ಮಾಡೋದಕ್ಕೆ ಏನೆಲ್ಲ ತೊಂದರೆಗಳಿರ್ತದೆ, ನಿವಾರಣೆಗೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ವ್ಯಾಪಾರ ವ್ಯಾಪಾರ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಎಲ್ಲೆಲ್ಲಿ ಯಾವ ಡಿಪಾರ್ಟ್ಮೆಂಟ್ಸ್ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲೆಲ್ಲ ಅವ್ರಿಗೆ ಅನುಕೂಲತೆಗಳಿದೆ, ಅವ್ರಿಗೆ ಗೊತ್ತಿಲ್ಲದ ರೀತಿ ಯಾವ್ದಾದ್ರು ಸ್ಕಿಲ್ಡ್ ರಿಸೋರ್ಸ್ಫುಲ್ ಪರ್ಸನ್ಸ್ ಯಾರ್ಯಾರಿದೆ ಅವ್ರನ್ನ ಯಾರು ಕಾಂಟ್ಯಾಕ್ಟ್ ಮಾಡಬೇಕು, ಇವೆಲ್ಲರ ಮಾಹಿತಿಯನ್ನು ನಾವು ನಾವು ಪ್ರತಿ ಪ್ರತಿ ವರ್ಷ ವಿ ಕೇಂದ್ರ ವಿವಿಧ ಡಿಸ್ಟ್ರಿಕ್ಟ್ ಸೆಂಟರ್ಸಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಅದಕ್ಕೆ ರಿಸೋರ್ಸ್ಫುಲ್ ಪರ್ಸನ್ಸನ್ನು ಕರ್ಕೊಂಡೋಗಿ ಮತ್ತು ಡಿಪಾರ್ಟ್ಮೆಂಟ್ ಹೆಡ್ಸನ್ನು ಮತ್ತು ಸ್ಕಿಲ್ ಟ್ರೈನ್ ಸೆಂಟರ್ಸ್ ಪರ್ಸನ್ಸನ್ನು ಅಲ್ಲಿ ಕರ್ಕೊಂಡೋಗಿ ಬ್ಯಾಂಕಿಂಗ್ ಪರ್ಸನ್ ಕರ್ಕೊಂಡೋಗಿ ಅವರಿಗೆಲ್ಲ ತಿಳಿ ಹೇಳುವಂಥ ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಇದರಿಂದ ಬಹಳಷ್ಟು ಅನುಕೂಲತೆಗಳನ್ನು ನಮ್ಮ ಹಳ್ಳಿಗಾಡಿನ ಹಳ್ಳಿ ಮಫಸಲ್ ಏರಿಯಾದಲ್ಲಿ ಯುವಕ ಯುವಕ ಯುವತಿಯರಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು ಪಡ್ಕೊಳ್ತಾ ಇದ್ದಾರೆ. ಇದು ಇದೊಂದು.
ಸರ್, ಮೇ ಹದಿನೇಳಕ್ಕೆ ಶನಿವಾರ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮ ನಾವು ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳ Siddaramaiah ಕಾರ್ಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಪಾಲ್ಗೊಳ್ತಿದ್ದಾರೆ. ದರ್ಶನಾಪುರ ಸಾಹೇಬರು, ನಮ್ಮ ಸಣ್ಣ ಕೈಗಾರಿಕೆ ಮಂತ್ರಿಗಳು ಆ, ಪಾಲ್ಗೊಳ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಸೆಕ್ರೆಟರಿಗಳಾದ ಸೆಲ್ವಕುಮಾರ್ ಅವರು ಪಾಲ್ಗೊಳ್ತಾ ಇದ್ದಾರೆ. ಮತ್ತೆ ರಮಣ್ದೀಪ್ ಚೌಧರಿ ಅವರು, ನಮ್ಮ ಸಣ್ಣ ಕೈಗಾರಿಕೆಗಳ ಸೆಕ್ರೆಟರಿಗಳು, ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಶ್ರೀಮತಿ ಗುಂಜನ್ ಕೃಷ್ಣ, ನಮ್ಮ ಕ- ಕೈಗಾರಿಕಾ ಕಮಿಷನರ್ ಅವರು, ನಿತೇಶ್ ಪಟೇಲ್, ನಮ್ಮ M S M E director ಅವರು, ಮತ್ತೆ ರವೀಂದ್ರ ಎಲ್ ರವೀಂದ್ರ ಸಿಡ್ಬಿ ಜನರಲ್ ಮ್ಯಾನೇಜರ್ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅವ್ರ ಜೊತೆಗೆ ರಘುಮೂರ್ತಿ, ನಮ್ಮ K C C D C chairman ಮತ್ತೆ ಎಂ ಎಲ್ ಎ ಸಾಹೇಬರು, ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಶ್ರೀ ಪ್ರಿಯಾ ಕೃಷ್ಣರವರು, ನಮ್ಮ ವಿಜಯನಗರದ M L A, Govindarajanagar constituency M L A ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.